ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ ಈ ನವೋದಯ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡ್ತೇವೆ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಏನು ಮಾಡಿದ್ನಪ್ಪ ಅಂದ್ರೆ ಡಿಸ್ಕಸ್ ಮಾಡಿದ್ದೀನಿ. ಅವೆಲ್ಲ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಳಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಎಲ್ಲ ಪ್ಲೇಲಿಸ್ಟ್ ಒಳಗಡೆ ಏನಾಗ್ತಪ್ಪ ಅಂದ್ರೆ ಎಲ್ಲ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ. ಹಾಗಾದ್ರೆ ಬನ್ನಿ ಕ್ವಶನ್ಸ್ಗಳು ಯಾವ ಥರ ಇದಾವೆ ಅಂತೇಳಿ ನಾವು ಡಿಸ್ಕಸ್ ಮಾಡ್ಕೊತ ಬಂದಾಗ ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಒಂದು ರಂಗಮಂದಿರದಲ್ಲಿ ಮುನ್ನೂರ ಅರವತ್ತ ಮೂರು ಸೀಟುಗಳು ಖಾಲಿ ಇವೆ ಮತ್ತು ಹದಿನೈದು ನೂರ ಅರವತ್ತು ಸೀಟುಗಳು ಕಾಯ್ದಿರಿಸಲಾಗಿದೆ. ಹಾಗಾದರೆ ಆ ರಂಗಮಂದಿರದಲ್ಲಿ ಎಷ್ಟು ಸೀಟುಗಳಿದಾವೆ ಅಂತೇಳಿ. ಓಕೆ, ಈ ಕ್ವಶನ್ಸ್ನ ನಾನು ಹೇಳಿದ್ದೀನಿ ನಿನ್ನೆ ವಿಡಿಯೋದಲ್ಲಿ, ಮತ್ತೆ ರಿಪೀಟ್ ಆಗಿದೆ. ಓಕೆ, ಇರಲಿ, ನೆಕ್ಸ್ಟ್ ಕ್ವಶನ್ಸ್ಗಳು ನೋಡೋಣ. ಈ ಒಂದು ರಂಗಮಂದಿರದಲ್ಲಿ ಎಷ್ಟು ಸೀಟುಗಳಿದಾವತ್ತ? ಮುನ್ನೂರ ಅರವತ್ತ ಮೂರು ಸೀಟುಗಳೇನದಪ್ಪ ಅಂದ್ರೆ ಖಾಲಿ ಅದಾವು. ಇನ್ನು ಹದಿನೈದು ನೂರ ಅರವತ್ತು ಸೀಟುಗಳೇನಿದಪ್ಪ ಅಂದ್ರೆ ಕಾಯ್ದಿರಿಸಲಾಗಿದೆಯಪ್ಪ ಅಂದ್ರೆ ಅಂದ್ರೆ ಅವಕ್ಕನ್ನು ಬುಕ್ ಮಾಡಿದ್ದಾರೆ. ಹ್ಮ್ ಈ ಸಿನಿಮಾ ಥಿಯೇಟರ್ ಅಂತ ತಿಳ್ಕೊಂಡ್ರೆ ಅವಕ್ಕನ್ನು ಹದಿನೈದು ನೂರ ಅರವತ್ತು ಸೀಟುಗಳು ಬುಕ್ ಆಗಿದಾವಪ್ಪ ಅಂದ್ರೆ ಟೋಟಲ್ ಹದಿನೈದು ನೂರ ಅರವತ್ತು ಸೀಟುಗಳು ಬುಕ್ ಆಗಿದ್ದಾವೆ. ಹಾಗಾದ್ರೆ ಒಟ್ಟು ಸೀಟುಗಳು ಎಷ್ಟು, ಆ ರಂಗಮಂದಿರದಲ್ಲಿ ಎಷ್ಟು ಸೀಟುಗಳಿದಾವೆ ಅಂತ ಟೋಟಲ್ ಕೂಡಿಸ್ಬಿಡು. ಮೂರು ಮೂರು ಆರು ಆರು ಎಷ್ಟಪ್ಪ ಅಂದ್ರೆ ಹನ್ನೆರಡು, ಐದು ಮೂರು ಎಂಟು ಒಂದು ಒಂದು, ಐದು ಮೂರು ಎಂಟು ಒಂದು ಒಂಬತ್ತು, ಒಂದಕ್ಕೊಂದು ಹತ್ತೊಂಬತ್ತು ನೂರ ಇಪ್ಪತ್ತ ಮೂರು ಸೀಟುಗಳಿದಾವೆ. ಹಾಗಾದ್ರೆ ರಂಗಮಂದಿರದಲ್ಲಿ ಎಷ್ಟು ಸೀಟುಗಳಿದಾವೆ ಅಂದಂಗಾಯ್ತು? ಹತ್ತೊಂಬತ್ತು ನೂರ ಇಪ್ಪತ್ತ ಮೂರು ಸೀಟುಗಳಿದಾವೆ. ಈ ಈ ಕ್ವಶನ್ಸ್ನ ಬಿಡಿಸಿದ್ದೀನಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಇಲ್ಲಿ ನಂತರ ಏನು ಮಾಡಿದ್ನಪ್ಪ ಅಂದ್ರೆ ಸ್ಟಾಪ್ ಮಾಡಿದೆ. ಇದನ್ನ ಆರಂಭನ ಮಾಡೋಣ. ಕ್ವಶನ್ಸ್ ಏನಿದೆ, ಒಂದು ಶಾಲೆಯಲ್ಲಿ ನಾಲ್ಕುನೂರ ಎಂಟು ಬಾಲಕರು ಮತ್ತು ಮುನ್ನೂರ ಹನ್ನೆರಡು ಬಾಲಕಿಯರಿದ್ದಾರೆ. ಒಂದು ಶಾಲೆಯಲ್ಲಿ ನಾಲ್ಕುನೂರ ಎಂಟು ಬಾಲಕರು ಮತ್ತು ಮುನ್ನೂರ ಹನ್ನೆರಡು ಬಾಲಕಿಯರಿದ್ದಾರೆ. ಈ ಮಕ್ಕಳನ್ನ ಸಮ ವಿಭಾಗ ಮಾಡಲಾಗಿದೆ. ಹಾಗಾದ್ರೆ ಒಟ್ಟು ವಿಭಾಗಗಳು ಎಷ್ಟು ಅಂತ ಕ್ವಶನ್ಸ್ ಇದೆ. ಒಂದು ಶಾಲೆಯಲ್ಲಿ ಟೋಟಲ್ ನಾಲ್ಕುನೂರ ಎಂಟು ಬಾಲಕರು ಮತ್ತು ಮುನ್ನೂರ ಹನ್ನೆರಡು ಬಾಲಕ ಬಾಲಕಿಯರಿದ್ದಾರೆ. ಈ ಮಕ್ಕಳನ್ನ ಸಮ ವಿಭಾಗ ಮಾಡಲಾಗಿದೆ. ಹಾಗಾದ್ರೆ ಒಟ್ಟು ವಿಭಾಗಗಳು ಎಷ್ಟು? ಟೋಟಲ್ ಆಗಿ ನಾಲ್ಕುನೂರ ಎಂಟು ಡಿವೈಡೆಡ್ ಬೈ ಮುನ್ನೂರ ಹನ್ನೆರಡು ಟೋಟಲ್ ಎಷ್ಟು? ಅಷ್ಟು ಜನ ವಿದ್ಯಾರ್ಥಿಗಳಾದ್ರು ನೋಡ್ರಿ. ಎಂಟು ಎರಡು ಎಷ್ಟಪ್ಪ ಅಂದ್ರೆ ಹತ್ತು, ಒಂದು ಒಂದು ಎರಡು, ನಾಲ್ಕು ಮೂರು ಎಷ್ಟಪ್ಪ ಅಂದ್ರೆ ಏಳು, ಏಳ್ನೂರ ಇಪ್ಪತ್ತು ಸ್ಟೂಡೆಂಟ್ಸ್ಗಳಾದರು. ಒಂದು ಶಾಲೆಯಲ್ಲಿ ನಾಲ್ಕುನೂರ ಎಂಟು ಬಾಲಕರಿದ್ದಾರೆ, ಮುನ್ನೂರ ಹನ್ನೆರಡು ಬಾಲಕರಿದ್ದಾರಪ್ಪ ಅಂದ್ರೆ ಈ ಮಕ್ಕಳನ್ನು ಸಮ ವಿಭಾಗ ಮಾಡಲಾಗಿದೆ. ಬೇರೆ ಒಟ್ಟು ವಿಭಾಗಗಳು ಎಷ್ಟು ಅಂತ ಕ್ವಶನ್ಸ್ ಹಾಕಿದಾನೆ. ಇಲ್ಲಿ ಏಳ್ನೂರ ಇಪ್ಪತ್ತು ಇದು ಟೋಟಲ್ ಏನಪ್ಪ ಅಂದ್ರೆ ಸಂಖ್ಯೆ. ಈ ಏಳ್ನೂರ ಇಪ್ಪತ್ತನ್ನ ನಾವು ಯಾವ ಸಂಖ್ಯೆಲಿಂತ ಭಾಗಿಸಿದೆವಪ್ಪ ಅಂದ್ರೆ ಸಮ ವಿಭಾಗಗಳಾಗ್ತವೆ ಅಂತ ಚೆಕ್ ಮಾಡಿದಾಗ ಮೂವತ್ತೊಂದು ಏಳರ್ಲೆ ಏಳು ಏಳು ಮೂವತ್ತೊಂದು ಒಂದ್ಲೆ ಮೂವತ್ತೊಂದು ಎರಡೇ ಎಷ್ಟಪ್ಪ ಅಂದ್ರೆ ಅರವತ್ತೆರಡು ಬರ್ತದೆ, ಇಲ್ಲಿ ಎಪ್ಪತ್ತೆರಡು ಅದ. ಇದು ಅಂತೂ ಸಾಧ್ಯ ಅಸಾಧ್ಯ ಇದು. ಹಾಗಾದ್ರೆ ಮೂವತ್ತೆರಡರಲ್ಲೇ ನಾವು ಭಾಗಾಕಾರ ಮಾಡಿದ್ನಪ್ಪ ಅಂದ್ರೆ ಮೂವತ್ತೆರಡು ಕುಲೆ ಇದು ಭಾಗಾಕಾರ ಆಗಂಗಿಲ್ಲ. ಮೂವತ್ತೈದರಲ್ಲೇ ಮೂವತ್ತೈದು ಎರಡೇ ಎಪ್ಪತ್ತಾಗ್ತದೆ, ಇಲ್ಲಿ ಎಪ್ಪತ್ತೆರಡದ, ಇದು ಕೂಡ ವರ್ಕೌಟ್ ಆಗಲ್ಲ. ಹಾಗಾದ್ರೆ ಮೂವತ್ತರಲ್ಲೇ ಇದನ್ನು ನಾನು ಭಾಗಾಕಾರ ಮಾಡಿದಾಗ ಇದೊಂದು ಜೀರೋ ಇದೊಂದು ಜೀರೋ, ಮೂರೊಂದಲೇ ಮೂರು, ಮೂರು ಎರಡಲೇ ಆರು, ಇನ್ನು ಒಂದು ಉಳಿತು, ಮೂರು ಎರಡಲೇ ಆರು, ಇನ್ನು ಒಂದು ಉಳಿತು. ಅವಾಗ ನೆಕ್ಸ್ಟ್ ಇದೇನಾಯ್ತು, ಒಂದು ಉಳಿತಂದ್ರೆ ಹನ್ನೆರಡು ಆತ, ಮೂರು ನಾಲ್ಕಲೆ ಹನ್ನೆರಡು, ಇದು ಭಾಗಾಕಾರ ಆಗ್ತದೆ. ಇಪ್ಪತ್ನಾಲ್ಕು ಮೂರಲೆ ಎಪ್ಪತ್ತೆರಡು ಭಾಗಾಕಾರ ಆಗ್ತದೆ. ಹಾಗಾದರೆ ನಾನು ಎಷ್ಟು ವಿಭಾಗಗಳನ್ನು ಮಾಡ್ಬೋದಪ್ಪ ಅಂದ್ರೆ ಮೂವತ್ತು ವಿಭಾಗಗಳನ್ನು ಏನು ಮಾಡ್ತೀವಪ್ಪ ಅಂದ್ರೆ ನಾವು ರಚನೆ ಮಾಡ್ಬೋದು. ಈ ಥರ ಈ ಕ್ವಶನ್ಸ್ನ ನಾವು ಏನು ಮಾಡಕ್ಕಪ್ಪ ಅಂದ್ರೆ ಬಿಡಿಸ್ಕೋಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಎರಡು ಸಾವಿರದ ಐದುನೂರ ಮೂವತ್ತು ಸೈನಿಕರನ್ನ ಒಂದು ಕಾರ್ಯಾಚರಣೆಗೆ ಕಳುಹಿಸಲಾಯಿತು. ಒಂದು ಟ್ರಕ್ ಗರಿಷ್ಠ ಐವತ್ತೈದು ಸೈನಿಕರನ್ನ ಸಾಗಿಸಬಲ್ಲದು. ಒಂದು ಟೋಟಲ್ ಎಷ್ಟು ಸೈನಿಕರಿದ್ದಾರೆ? ಎರಡು ಸಾವಿರದ ಐದುನೂರ ಮೂವತ್ತು ಸೈನಿಕರಿದ್ದಾರೆ. ಒಂದು ಟ್ರಕ್ ಗರಿಷ್ಠ ಎಷ್ಟಪ್ಪ ಅಂದ್ರೆ ಐವತ್ತೈದು ಸೈನಿಕರನ್ನ ಸಾಗಿಸಬಲ್ಲದು. ಹಾಗಾದ್ರೆ ಎಲ್ಲ ಸೈನಿಕರನ್ನ ಒಮ್ಮೆಗೆ ಸಾಗಿಸಲು ಎಷ್ಟು ಟ್ರಕ್ಗಳು ಬೇಕಾಗುತ್ತವೆ ಅಂತ ಕ್ವಶನ್ಸ್ನ ಕೇಳಿದಂಗೆ. ಹಾಗಾದ್ರೆ ಎರಡು ಸಾವಿರದ ಐದುನೂರ ಮೂವತ್ತು ಡಿವೈಡೆಡ್ ಬೈ ಏನು ಮಾಡಕಪ್ಪ ಅಂದ್ರೆ ಐವತ್ತೈದನ್ನ ನೀವು ಮಾಡಬೇಕಾಗ್ತದೆ. ಈ ಎರಡು ಸಾವಿರದ ಐದುನೂರ ಮೂವತ್ತು ಸೈನಿಕರನ್ನ ಕಾರ್ಯಾಚರಣೆ ಕಳಿಸಿದಾಗ ಒಂದು ಟ್ರಕ್ನಾಗ ಐವತ್ತೈದು ಅಂದರೆ ಡಿವೈಡೆಡ್ ಬೈ ಐವತ್ತು ಮಾಡ್ರಿ. ಅಥವಾ ನೀವೇನು ಮಾಡಕಪ್ಪ ಅಂದ್ರೆ ಈ ಐವತ್ತೈದಕ್ಕೆ ಯಾವ ಸಂಖ್ಯೆಯಲ್ಲೇ ಮಲ್ಟಿಪ್ಷನ್ಸ್ ಮಾಡಿದೆವಪ್ಪ ಅಂದ್ರೆ ನಮ್ಗೆ ಈ ಎರಡು ಸಾವಿರದ ಐದುನೂರ ಮೂವತ್ತು ಬರ್ತದೋ ಅದು ಕೂಡ ನಾವು ಈ ಥರ ಆನ್ಸರ್ಸ್ಗಳನ್ನು ಮಾಡ್ಬೋದು. ಈಗ ಆಲ್ರೆಡಿ ಇಲ್ಲಿ ಐವತ್ತೈದು ಇದೆ ಅಂತ ತಿಳ್ಕೊಳ್ರಿ. ಇಂಟು ನಾನು ಯಾವುದನ್ನು ತಗೋಬೋಕೆ ಸಾಧ್ಯ ಇದೆ? ಕೊನೆಗೆ ಕೊನೆಗೆ ಇಲ್ಲಿ ಜೀರೋ ಇದೆ, ಇಲ್ಲಿ ಕೊನೆಗೆ ಏನಿದೆ? ಜೀರೋ ಇದೆ. ಜೀರೋ ಬರ್ಬೇಕಪ್ಪ ಅಂದ್ರೆ ನಾನು ಇಲ್ಲಿ ಐವತ್ತೈದು ಐತಿ, ಈಗ ನಲವತ್ತ ನಾಲ್ಕು ಹಾಕೊಂಡಪ್ಪ ಅಂದ್ರೆ ಐದು ನಾಲ್ಕಲೆ ಇಪ್ಪತ್ತು, ಜೀರೋ ಬರೋಕ್ಕೆ ಸಾಧ್ಯ ಇದೆ. ಇನ್ನು ಕೊನೆಗೆ ಇಲ್ಲಿ ಐದು ಐತಿ, ಐದು ಹಾಕೊಂಡಪ್ಪ ಅಂದ್ರೆ ಐದು ಐದಲೆ ಇಪ್ಪತ್ತೈದು, ಇದು ಬರೋಕ್ಕೆ ಸಾಧ್ಯ ಇಲ್ಲ. ಏಳು ಅದ, ಐದು ಏಳೆ ಮೂವತ್ತೈದು, ಇಲ್ಲಿ ಐದು ಬರ್ತದೆ, ಇದು ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಆರು ಅದ, ಐದು ಆರ್ಲೆ ಮೂವತ್ತು, ಇಲ್ಲಿ ಆರು ಹಾಕೋಬೋದು. ಯಾಕಪ್ಪ ಅಂದ್ರೆ ನಲವತ್ತ ನಾಲ್ಕು ಆಗಿರ್ಬೇಕು. ಹಾಗಾದ್ರೆ ಇವು ಎರಡು ಆಪ್ಷನ್ಸ್ಗಳನ್ನು ನೀವು ಆಪ್ಷನ್ಸ್ ನೋಡಿ ಲೆಕ್ಕ ಮಾಡಲಾರನ್ನೇ ಇಲ್ಲಿ ನೀವು ತೆಗೆದೊಗಿಬೋದು. ಸರ್ ಹಾಗಾದರೆ ನಾನು ನಲವತ್ನಾಲ್ಕನ್ನ ಹಾಕೊಂಡು ಚೆಕ್ ಮಾಡ್ತೀನಿ. ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನ ನಾನು ನಿಮ್ಗೆ ಹೇಳಿದ್ದೀನಿ, ಇದನ್ನು ಈ ಥರ ಬರ್ಕೋಬಾರ್ದು. ಕ್ರಾಸ್ ಮಲ್ಟಿಪ್ಲಿಕೇಶನ್ ಐವತ್ತೈದು ಕೆಳಗಡೆ ನಲವತ್ನಾಲ್ಕು ಬರ್ಕೊರಿ. ಹಿಂಗೆ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನ ಇಲ್ಲೇ ಮಾಡೋದು. ಐದು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತು, ಐದು ನಾಲ್ಕಲೆ ಇಪ್ಪತ್ತು, ಮತ್ತೆ ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತು ಇಪ್ಪತ್ತು ನಲ್ವತ್ತು, ನಲ್ವತ್ತು ಒಂದೆರಡು ನಲವತ್ತ ಎರಡು, ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತು ಒಂದು ನಾಲ್ಕು ಇಪ್ಪತ್ನಾಲ್ಕು, ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ತು ಬಂತು. ಹಾಗಾದ್ರೆ ಇಲ್ಲಿ ಎರಡು ಸಾವಿರದ ಐದುನೂರ ಮೂವತ್ತೈತಿ, ಹಾಗಾದ್ರೆ ನಲವತ್ನಾಲ್ಕು ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು ಐವತ್ತೈದಕ್ಕೆ ಐವತ್ತೈದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಐವ ನಲವತ್ತಾರಲ್ಲೇ ಮಲ್ಟಿಪ್ಲಿಕೇಶನ್ಸ್ನ ಮಾಡ್ರಿ. ನಲವತ್ತಾರಲೆ ಹಾಂ ಐದಾರಲೆ ಎಷ್ಟಪ್ಪ ಅಂದ್ರೆ ಮೂವತ್ತು, ಐದಾರಲೆ ಮೂವತ್ತು, ನೆಕ್ಸ್ಟ್ ನಾಲ್ಕೈದಲೆ ಇಪ್ಪತ್ತು, ಎರಡು ಕೂಡಿಸ್ರಿ ಇಪ್ಪತ್ತು ಮೂವತ್ತು ಐವತ್ತು, ಐವತ್ತು ಒಂದು ಮೂರು ಐವತ್ತ ಮೂರು, ನೆಕ್ಸ್ಟ್ ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತು ಒಂದು ಐದು ಇಪ್ಪತ್ತ ಐದು, ಎರಡು ಸಾವಿರದ ಐದುನೂರ ಮೂವತ್ತು ಬಂತ. ಎರಡು ಸಾವಿರದ ಐದುನೂರ ಮೂವತ್ತು ಬತ್ತಪ್ಪ ಅಂದ್ರೆ ಹಾಗಾದರೆ ನಮಗೆ ಒಮ್ಮೆಗೆ ಸಾಗಿಸ್ಬೇಕಪ್ಪ ಅಂದ್ರೆ ಈ ಐವತ್ತೈದನ್ನ ನೀವು ಇಲ್ಲಿ ಭಾಗಾಕಾರ ಮಾಡಕ್ಕೆ ಹೋಗ್ಲಿಪ್ಪ ಅಂದ್ರೆ ನೀವೇನು ಮಾಡಕಪ್ಪ ಅಂದ್ರೆ ಯಾವ ಸಂಖ್ಯೆಲೆ ಇಲ್ಲಿ ಕೊನೆ ಅಂಕಿಗಳನ್ನು ಗುಣಾಕಾರ ಮಾಡಿದಾಗ ಯಾವುದು ಜೀರೋ ಬರ್ತದ ಆ ಸಂಖ್ಯೆಗಳನ್ನ ಮಾತ್ರ ಚೆಕ್ ಮಾಡ್ಕೊಂಡ್ಬಿಟ್ಟಪ್ಪ ಅಂದ್ರೆ ಕೂಡ ನಮ್ಗೆ ಆನ್ಸರ್ ಸಿಗ್ತದೆ. ಯಾವ ಸಂಖ್ಯೆ ಎಷ್ಟು ಟ್ರಕ್ಗಳು ಬೇಕಾಗ್ತವಪ್ಪ ಅಂದ್ರೆ ನಲವತ್ತಾರು ಟ್ರಕ್ಗಳು ಬೇಕಾಗ್ತವೆ.
ಬೇಕಾದ್ರೆ ನೀವು ಇದ್ರಾಗ ಇಲ್ಲಿ ಐದರ ಬಗ್ಗೆಯಾಗ ಐದು ಒಂದ್ಲೆ ಐದು ಒಂದ್ಲೆ ಐದು ಐದ್ಲೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತ ಐದು ಅಂತೇಳಿ ಕರಿತೀವಿ. ಐದೈದ್ಲೆ ಇಪ್ಪತ್ತ ಐದು. ನೆಕ್ಸ್ಟ್ ಇಲ್ಲಿ ಐದ್ರ ಮಗ್ಗಿ ಒಳಗಡೆ ಇಲ್ಲಿ ಮೂವತ್ತೈದು ಕರೆ, ಆದ್ರೆ ಐದ್ರ ಮಗ್ಗಿ ಒಳಗಡೆ ಡೈರೆಕ್ಟ್ ಮೂವತ್ತು ಬರಲ್ಲ, ಜೀರೋ ಕೊಟ್ಟು ಐದು ಆರ್ಲೆ ಎಷ್ಟಪ್ಪ ಅಂದ್ರೆ ಮೂವತ್ತು ಅಂತೇಳಿ ನಾವು ತೊಗೋಬೇಕಾಗ್ತದೆ. ಐದಾರ್ಲೆ ಮೂವತ್ತು. ಅವಾಗ ನೆಕ್ಸ್ಟ್ ಹನ್ನೊಂದು ಒಂದ್ಲೆ ಹನ್ನೊಂದು, ಹನ್ನೊಂದು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ನಲವತ್ತ ನಾಲ್ಕು, ಹನ್ನೊಂದು ನಾಲ್ಕು ಹನ್ನೊಂದು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ನಲವತ್ನಾಲ್ಕು, ಐವತ್ತರ ನಲವತ್ನಾಲ್ಕು ತೊಗೊಂಡೇ ಇನ್ನೂ ಆರು ಉಳಿತು, ಅದು ಅರವತ್ತಾರು ಆಯ್ತು. ಹನ್ನೊಂದು ಆರ್ಲೆ ಅರವತ್ತ ಆರು ಆಗ್ತದೆ. ಹಾಗಾದ್ರೆ ಇಲ್ಲಿ ಕೂಡ ನಲವತ್ತಾರು ಬಂತ. ನೀವು ಇಲ್ಲೇ ಭಾಗಾಕಾರ ಮಾಡಿದ್ರು ಓಕೆ. ಒಂದು ವೇಳೆ ಭಾಗಾಕಾರ ಮಾಡೋಕೆ ಆಗದೇ ಇತ್ತಪ್ಪ ಅಂದ್ರೆ ನೀವೇನು ಚೆಕ್ ಮಾಡ್ಬೇಕಪ್ಪ ಅಂದ್ರೆ ಆಪ್ಷನ್ಸ್ದಾಗ ನೋಡ್ರಿ, ಇಲ್ಲಿ ಭಾಗಾಕಾರ ಮಾಡ್ಲಾರ್ದನೆ ಕೊನೆಯ ಸಂಖ್ಯೆ ಇಲ್ಲ ಐವತ್ತೈದು ಅದ, ಯಾವ ಸಂಖ್ಯೆನ ನಾನು ಹಾಕೊಂಡಪ್ಪ ಅಂದ್ರೆ ಐದು ನಾಲ್ಕಲೆ ಇಪ್ಪತ್ತು, ಕೊನೆಗೆ ಜೀರೋ ಬರೋಕೆ ಇಲ್ಲ ಐದು ಬರಂಗಿಲ್ಲ. ಇಂಥವನ್ನ ಆಪ್ಷನ್ಸ್ಗಳನ್ನ ಸಾಧ್ಯ ಆದಷ್ಟು ತೆಗಿಯಾಕ ಈ ಥರನೂ ಮಾಡಲಿ ಅಂತೇಳಿ ನಾನು ಎರಡು ಥರ ಹೇಳಿದ್ದೀನಿ. ಇವಾಗ ಯಾವ ಥರ ಈಸಿ ಆಗ್ತದ ಅದನ್ನು ಕಂಡುಹಿಡ್ಕೊರಿ. ನೆಕ್ಸ್ಟ್ ಕ್ವಶನ್ಸ್. ಹಾಂ, ಇಲ್ಲಿ ಒಂದು ಏನು ಕೊಟ್ಟಿದ್ದಾನಪ್ಪ ಅಂದ್ರೆ ಸಂಖ್ಯೆಯನ್ನು ಕೊಟ್ಟಿದ್ದಾನೆ. ಕೆಳಗಿನ ನಮೂನೆಗಳನ್ನು ನೋಡಿ ಹಾಗೂ ಬಿಟ್ಟು ಹೋದ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳಿದಾನೆ. ಬಿಟ್ಟು ಹೋದ ಸಂಖ್ಯೆ ಯಾವುದು? ಇಲ್ಲಿ ಕ್ವಶನ್ ಮಾರ್ಕ್, ಇಲ್ಲಿ ಬಿಟ್ಟು ಹೋದಂಥ ಸಂಖ್ಯೆ ಯಾವುದನ್ನ ನಾವು ಫೈಂಡ್ ಔಟ್ನ ಮಾಡಬೇಕು. ಇಲ್ಲಿ ನೋಡ್ರಿ, ಐದು ಮೂರು ಎಷ್ಟಿದೆಪ್ಪ ಅಂದ್ರೆ ಎಂಟು, ಎಂಟು ಎರಡು ಕೂಡಿಸಿದ್ರೆ ಎಷ್ಟಾಯ್ತಪ್ಪ ಅಂದ್ರೆ ಹತ್ತಾಯ್ತು. ಓಕೆ, ಐದು ಮೂರು ಎಂಟು, ಎಂಟಕ್ಕೆ ಎರಡು ಕೂಡಿಸಿದ್ರೆ ಹತ್ತಾಯ್ತು. ಹಾಗಾದ್ರೆ ಇಲ್ಲಿ ನೋಡ್ರಿ, ಎಂಟು ಎರಡು ಕೂಡಿಸಿದ್ರೆ ಹತ್ತು, ಹತ್ತು ಒಂದು ಕೂಡಿಸಿದ್ರೆ ಹನ್ನೊಂದಾಯ್ತು. ಹಾಗಾದ್ರೆ ಎಲ್ಲವೂ ಸಂಖ್ಯೆಗಳನ್ನ ಕೂಡಿಸಿದಾಗ ನಡುವಿನ ಸಂಖ್ಯೆ ಬರ್ತಾ ಇದೆ ಅನ್ನೋದಾದ್ರೆ ಸೇಮ್ ಅದೇ ಥರ ನೀವು ಮಾಡ್ರಿ. ನಾಲ್ಕು ಎರಡು ಎಷ್ಟಪ್ಪ ಅಂದ್ರೆ ಆರು, ಆರು ಒಂದು ಏಳು ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ ಇಲ್ಲಿ ಹದಿಮೂರು ಬರ್ತದೆ. ಆರು ಆರು ಎಷ್ಟಪ್ಪ ಅಂದ್ರೆ ಹನ್ನೆರಡು, ಮ್ಯಾಗ ಒಂದು ಹೆಚ್ಚಿಗಿದೆ ಹದಿಮೂರು ಆಗ್ತದೆ. ಹದಿಮೂರು ಎಲ್ಲಿದೆಯಪ್ಪ ಅಂದ್ರೆ ಆಪ್ಷನ್ಸ್ ಎದಲ್ಲಿದೆ. A is the right answer ಆಗ್ತದೆ. ಹೌದಾ? ನೋಡ್ರಿ, ಏಳು ಎರಡು ಒಂಬತ್ತು, ಒಂಬತ್ತು ಒಂದು ನಾಲ್ಕು ಹತ್ತು, ಮ್ಯಾಗಿದ್ದು ಒಂದು ಮೂರು ಹದಿಮೂರು ಆಗ್ತದೆ. ಹೀಗಾಗಿ ಇಲ್ಲಿ ಬರಬೇಕಾದಂಥ ಸಂಖ್ಯೆ ಹದಿಮೂರು. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್. ಕ್ವಶನ್ಸ್ ಏನಿದೆ? ಹತ್ತು ಕಿಲೋಗ್ರಾಮ್ ಸಕ್ಕರೆ ಮತ್ತು ಆರು ಕಿಲೋಗ್ರಾಮ್ ರಾಗಿಯ ಬೆಲೆ ಎಷ್ಟಿದೆ? ಸಾರಿ, ಹತ್ತು ಕಿಲೋಗ್ರಾಮ್ ಸಕ್ಕರೆ ಮತ್ತು ಆರು ಕಿಲೋಗ್ರಾಮ್ ರಾಗಿಯ ಬೆಲೆ ಎರಡು ನೂರ ಎಂಬತ್ತು ರೂಪಾಯಿ ಇದೆ. ಒಂದು ಕಿಲೋಗ್ರಾಮ್ ಸಕ್ಕರೆ ಬೆಲೆ ಹದಿನಾರು ರೂಪಾಯಿ ಆದರೆ ಒಂದು ಕಿಲೋಗ್ರಾಮ್ ರಾಗಿಯ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದೆ. ಹಿಂಗೆ ಕ್ವಶನ್ಸ್ನ ಕೊಟ್ಟಾಗ ನೋಡ್ರಿ, ಹತ್ತು ಕಿಲೋಗ್ರಾಮ್ ಸಕ್ಕರೆ ಮತ್ತು ಆರು ಕಿಲೋಗ್ರಾಮ್ ಸಕ್ಕರೆ ಸಾರಿ ಆರು ಕಿಲೋಗ್ರಾಮ್ ರಾಗಿಯ ಬೆಲೆ ಎರಡೂ ಕೂಡಿಸಿದ್ರೆ ಎಷ್ಟಾಗ್ಯದಪ್ಪ ಅಂದ್ರೆ ಎರಡು ನೂರ ಎಂಬತ್ತು ರೂಪಾಯಿ ಆಗ್ಯದ. ಹಾಗಾದರೆ ಹತ್ತು ಕಿಲೋಗ್ರಾಮ ಅದು ಏನಿದೆಯಪ್ಪ ಅಂದ್ರೆ ಸಪ್ರೇಟ್ ಸಪ್ರೇಟಾಗಿ ಬರ್ಕೊಂಡು ಹತ್ತು ಕಿಲೋಗ್ರಾಮ್ ಏನಿದೆಪ್ಪ ಹತ್ತು ಕೆ ಜಿ ಸಕ್ಕರೆ ಅಂತ, ಹತ್ತು ಕೆ ಜಿ ಸಕ್ಕರೆ. ಇನ್ನು ಆರು ಕೆ ಜಿ ಏನಪ್ಪ ಅಂದ್ರೆ ರಾಗಿ ಐತಿ. ಆ ಎರಡೂ ಕೂಡಿಸಿದ್ರೆ ಬೆಲೆ ಎಷ್ಟಾಗ್ಯದ? ಎರಡು ನೂರ ಎಂಬತ್ತಾಗ್ಯದ. ಎರಡೂ ಕೂಡಿ ಎರಡು ನೂರ ಎಂಬತ್ತಾಗ್ಯದ. ಒಂದು ಕಿಲೋಗ್ರಾಮ್ ಸಕ್ಕರೆ ಬೆಲೆ ಹದಿನಾರು ರೂಪಾಯಿ ಐತಿ. ಒಂದು ಕಿಲೋಗ್ರಾಮ್ಗೆ ಸಕ್ಕರೆ ಬೆಲೆ ಎಷ್ಟದಪ್ಪ? ಹದಿನಾರು ರೂಪಾಯಿ ಐತಿ. ಹಾಗಾದ್ರೆ ಹತ್ತು ಕೆ ಜಿ ಸಕ್ಕರೆ ಐತಿ. ಹಾಗಾದ್ರೆ ಬೆಲೆ ಎಷ್ಟಾಯ್ತು ನೋಡ್ರಿ, ಹದಿನಾರು ಹತ್ತು, ಹದಿನಾರು ಒಂದಲೇ ಹದಿನಾರು, ಇದೊಂದು ಜೀರೋ ಇದೆ ಜೀರೋ, ಅಂದರೆ ಒಂದು ನೂರ ಅರವತ್ತು ರೂಪಾಯಿ ಸಕ್ಕರೆ ಬೆಲೆ ಆಯ್ತು. ಹತ್ತು ಕೆ ಜಿಗೆ ಒಂದು ಕೆ ಜಿಗೆ ಹದಿನಾರು ರೂಪಾಯಿ ಅಂತ ಬೆಲೆ ಇತ್ತಪ್ಪ ಅಂದ್ರೆ ಹತ್ತು ಕಿಲೋಗ್ರಾಮ್ ಸಕ್ಕರೆ ಅದಂದ್ರೆ ಹದಿನಾರು ಹತ್ತಲೆ ನೂರ ಅರವತ್ತು ರೂಪಾಯಿ ಸಕ್ಕರೆ ಬೆಲೆ ಆಯಿತು. ಹಾಗಾದ್ರೆ ಈ ಅಡ್ಡು ಕೂಡಿಸಿದ್ರೆ ಎಷ್ಟೈತಿ ಬೆಲೆ? ಎರಡು ನೂರ ಎಂಬತ್ತೈತಿ. ನೂರ ಅರವತ್ತು ರೂಪಾಯಿನ ನಾವು ಸಕ್ಕರೆ ಬೆಲೆ ತೆಗೆದು ಹೋದ್ರೆ ಉಳಿದಿದ್ದ ರಾಗಿ ಬೆಲೆ ಸಿಗ್ತದೆ. ಜೀರೋ ಜೀರೋ ಎಂಟರಾಗ ಆರು ಕಳೆದ್ರೆ ಎರಡು, ಎರಡರ ಒಂದು ಕಳೆದ್ರೆ ಒಂದು, ಒಂದು ನೂರ ಇಪ್ಪತ್ತು ರೂಪಾಯಿ ಏನಾಗಿರ್ತದಪ್ಪ ಅಂದ್ರೆ ರಾಗಿ ಬೆಲೆ ಆಗಿರ್ತದೆ. ಹಾಗಾದರೆ ಒಂದುನೂರ ಇಪ್ಪತ್ತು ರೂಪಾಯಿ ರಾಗಿ ಬೆಲೆ ಆಗ್ಯದಪ್ಪ ಅಂದ್ರೆ ನಮಗೇನು ಕೇಳ್ಯಾರ ಅವರು? ಒಂದು ಕಿಲೋಗ್ರಾಮ್ ರಾಗಿಯ ಬೆಲೆ ಎಷ್ಟು ಅಂತೇಳಿ ಕೇಳಿದ್ದಾರೆ. ಟೋಟಲ್ ಎಷ್ಟೈತಿ? ಆರು ಕೆ ಜಿ ನೂರ ಇಪ್ಪತ್ತು ರೂಪಾಯಿ ಅದು ರಾಗಿ ಬೆಲೆ. ಹಾಗಾದರೆ ಟೋಟಲ್ ಎಷ್ಟು ಕೆ ಜಿ ಐತಿ ರಾಗಿ? ಆರು ಕೆ ಜಿ ಐತಿ. ನೂರ ಇಪ್ಪತ್ತು ಡಿವೈಡೆಡ್ ಬೈ ಆರು ಮಾಡಿರಿ, ಆರು ಒಂದಲೇ ಆರು, ಆರು ಎರಡಲೇ ಹನ್ನೆರಡು, ಇದೊಂದು ಜೀರೋ ಇದೆ ಜೀರೋ, ಇಪ್ಪತ್ತು. ಹಾಗಾದರೆ ಇಪ್ಪತ್ತು ರೂಪಾಯಿ ಕಿಲೋ ರಾಗಿ ಆಗ್ತದೆ. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಹೌದಾ? ಒಂದು ಕಿಲೋಗ್ರಾಮ್ ರಾಗಿಯ ಬೆಲೆ ಸರ್, ಟೋಟಲ್ ರಾಗಿ ನೂರ ಇಪ್ಪತ್ತು ಬಂತಲ್ಲ, ನೂರ ಇಪ್ಪತ್ತು ಆರು ಕೆ ಜಿದ ಬೆಲೆ ಬಂತದು. ಹ್ಞೂ ಎರಡು ನೂರ ಎಂಬತ್ತು ರೂಪಾಯಿ ಒಟ್ಟು ಹತ್ತು ಕೆ ಜಿ ಸಕ್ಕರೆ ಪ್ಲಸ್ ಆರು ಕಿಲೋಗ್ರಾಮ್ ಸಕ್ಕರೆ ಬೆಲೆ ಕೂಡಿ ಆರುನೂರ ಎಂಬತ್ತು. ಅಂದರೆ ಪರ್ಟಿಕ್ಯುಲರ್ ಆಗಿ ನೂರ ಅರವತ್ತು ರೂಪಾಯಿ ಸಕ್ಕರೆ ಬೆಲೆ, ನೂರ ಇಪ್ಪತ್ತು ರೂಪಾಯಿ ರಾಗಿ ಬೆಲೆ. ಹಾಗಾದ್ರೆ ನೂರ ಇಪ್ಪತ್ತು ರೂಪಾಯಿ ಆರು ಕೆ ಜಿ ರಾಗಿ ಬೆಲೆ ಆದರೆ ಒಂದು ಕೆ ಜಿಗೆ ಎಷ್ಟಾಯಿತು? ನೂರ ಇಪ್ಪತ್ತು ಡಿವೈಡೆಡ್ ಬೈ ಆರು ಮಾಡಿದಾಗ ಆರೇಳೆ ಹನ್ನೆರಡು, ಇದೊಂದು ಜೀರೋ ಇದೆ ಜೀರೋ, ಇಪ್ಪತ್ತು ರೂಪಾಯಿ ರಾಗಿ ಒಂದು ಕೆ ಜಿ ರಾಗಿ ಆಗ್ತದೆ. ಒಂದು ಕೆ ಜಿಗೆ ಇಪ್ಪತ್ತು ರೂಪಾಯಿ ಆದರೆ ಆರು ಕೆ ಜಿಗೆ ಎಷ್ಟಾಗ್ತೈತೆ ನೋಡಿರಿ, ಆರೇಳೆ ಹನ್ನೆರಡು, ಇದೊಂದು ಜೀರೋ ಇದೆ ಜೀರೋ, ನೂರ ಎಪ್ಪತ್ತು ರೂಪಾಯಿ ಬರ್ತಿಲ್ಲ ಅದು. ಎಲ್ಲವೂ ಏನಾಗ್ತಪ್ಪ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಮ್ಯಾಚ್ ಆಗ್ತಿರ್ತವೆ. Right answer options D. Clear? Next questions. ಹಾಂ, ಕೆಳಗಿನ ಯಾವ ಜೋಡಿ ಕೋನಗಳು ಪರಿಪೂರಕ ಸರಳ ಕೋನ ಅಥವಾ ಪೂರಕ ಕೋನ ಆಗಿಲ್ಲ ಅಂತ ಕ್ವಶನ್ಸ್ ಕೇಳ್ಯಾರ. ಯಾವ ಜೋಡಿ ಕೋನಗಳು ಪರಿಪೂರಕ ಸರಳ ಕೋನ? ಸರಳ ಕೋನ ಅಂದ್ರೆ ಎಷ್ಟಪ್ಪ ಅಂದ್ರೆ one eighty degree. ಹ್ಞೂ ಒನ್ ಏಯ್ಟಿ ಡಿಗ್ರಿ ಯಾವ ಕೋನ ಕೂಡಿಸಿದಾಗ ಒನ್ ಏಯ್ಟಿ ಡಿಗ್ರಿ ಹಾಕೋದು ಅದು ಪರಿಪೂರ್ಣಕ ಕೋನ. ಇಲ್ಲಿ ಅಥವಾ ಸರಳ ಕೋನ ಆಗಿಲ್ಲ ಅಂತೇಳಿ, ಯಾವ್ದು ಆಗಿಲ್ಲ ಅಂದರೆ ಯಾವುದು ಕೂಡಿಸಿದಾಗ ನೂರ ಎಂಬತ್ತು ಆಗ್ತಾ ಇಲ್ಲ ಅಂತೇಳಿ ಇಲ್ಲಿ ನೂರ ಐದು ಐತಿ, ನೂರ ಐದು ಐತಿ, ಎಪ್ಪತ್ತೈದು, ಇದರಂದ ಐದು, ಇದು ಒಂದು ಐದು ಕೂಡಿಸಿದ್ರೆ ಹತ್ತಾಯ್ತು, ನೂರು ಒಂದು ಎಪ್ಪತ್ತು, ನೂರ ಎಪ್ಪತ್ತು, ಮ್ಯಾಗಿನ ಕೂಡಿಸಿ ನೂರ ಎಂಬತ್ತಾಯ್ತು. ಇದು ಪರಿಪೂರ್ಣ ಕೋನ ಹೌದು.
ಇನ್ನು ನೂರ ನಲವತ್ತೆರಡಕ್ಕೆ ನಾವು ಬರೀ ಇಪ್ಪತ್ತೆಂಟು ಕೂಡಿಸ್ರಿ ಅಂತ ಹೇಳ್ಯಾರು. ಎಂಟು ಎರಡು ಕೂಡಿಸಿದ್ರೆ ಹತ್ತು, ನಾಲ್ಕು ಎರಡು ಆರು, ಆರು ಒಂದು ಏಳು, ಇದು ಒಂದು ನೂರ ಎಪ್ಪತ್ತು ಡಿಗ್ರಿ ಆಯಿತು. ಇದೇ ಅಲ್ಲ. ಹೀಗಾಗಿ ಆಪ್ಷನ್ಸ್ ಬಿನೇ ರೈಟ್ ಆನ್ಸರ್. ಬೇಕಾದ್ರೆ ಉಳ್ಕಿ ಚೆಕ್ ಮಾಡಿರಿ. ನೈಂಟಿ ಏಯ್ಟ್ ತೊಂಬತ್ತೆಂಟು ಎಂಬತ್ತ ಎರಡು, ಎಂಟು ಎರಡು ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ ಹತ್ತು, ಹಾಂ ಒಂಬತ್ತು ಒಂದು ಹತ್ತು ಒಂದು ಎಂಟು ಹದಿನೆಂಟು, ನೂರ ಎಂಬತ್ತಕ್ಕದ, ಇದು ಕೂಡ ಹೌದು. ಇನ್ನು ನೂರ ಮೂವತ್ತ್ನಾಲ್ಕಕ್ಕೆ ಎಷ್ಟು ನಲವತ್ತಾರು ಕೂಡಿಸ್ರಿ ಇಲ್ಲಿ, ಆರು ನಾಲ್ಕು ಎಷ್ಟಪ್ಪ ಅಂದ್ರೆ ಹತ್ತು, ನಾಲ್ಕು ಮೂರು ಏಳು ಒಂದು ಎಂಟು, ಒಂದಕ್ಕೆ ಒಂದು, ನೂರ ಎಂಬತ್ತು. ಎಲ್ಲವೂ ಕೂಡಿಸಿದ್ರೆ ನೂರ ಎಂಬತ್ತು ಬರ್ತಾ ಇದೆ. ಆಪ್ಷನ್ಸ್ ಬಿ ಏನಾಗ್ತಾ ಇಲ್ಲಪ್ಪ ಅಂದ್ರೆ ನೂರ ಎಪ್ಪತ್ತು ಬರ್ತಾ ಇದೆ. ಹಾಗಾದ್ರೆ ಯಾವುದು ಅಲ್ಲ ಆ ಜೋಡಿ ಒಳಗಡೆ ಯಾವುದಲ್ಲಪ್ಪ ಅಂದ್ರೆ ಆಪ್ಷನ್ಸ್ ಬಿ ಅಲ್ಲ, ಪರಿಪೂರಕ ಆ ಕೋನ ಇದು ಆಗಿಲ್ಲ ಅಂತೇಳಿ ನಾವು ಬರಿಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಸಮೀಕ್ಷಾಳ ಹತ್ತಿರ ಸಮೀಕ್ಷಾಳ ಹತ್ತಿರ ಎಂಬತ್ತು ರೂಪಾಯಿಗಳಿವೆ ಎಂಬತ್ತು ರೂಪಾಯಿಗಳಿವೆ. ಅವಳು ಪ್ರತಿಯೊಂದು ಹಾಳೆಗೆ ಒಂದು ಪಾಯಿಂಟ್ ಹತ್ತರಂತೆ ಐದು ಹಾಳೆಗಳನ್ನು ಮತ್ತು ಪ್ರತಿಯೊಂದು ಪೆನ್ಸಿಲ್ಗೆ ರೂಪಾಯಿ ಆರು ಪಾಯಿಂಟ್ ಅರವತ್ತರಂತೆ ಮೂರು ಪೆನ್ಸಿಲ್ಗಳನ್ನು ಖರೀದಿಸಿದಳು. ಈಗ ಅವಳ ಹತ್ತಿರ ಉಳಿದ ಹಣ ಎಷ್ಟು ಅಂತ ಕ್ವಶನ್ಸ್ ಇದೆ. ಟೋಟಲ್ ಆಕಿನ ಬಳಿ ಎಷ್ಟಿತ್ತು ಅಮೌಂಟ? ಎಂಬತ್ತು ರೂಪಾಯಿ ಇದೆ. ಆ ಎಂಬತ್ತು ರೂಪಾಯಿ ಅಲ್ಲಿ ನಮ್ಗೆ ಗೊತ್ತಿರಲಿ, ಅದನ್ನ ಅಷ್ಟೇ ಬರೀರಿ. ಇನ್ನು ನೆಕ್ಸ್ಟ್ ನಾವೇನು ಕಂಡುಹಿಡಿಬೇಕಪ್ಪ ಅಂದ್ರೆ ಅವಳು ಏನೇನು ತೊಗೊಂಡಿದ್ದಾಳೆ? ಅವಳು ಪ್ರತಿಯೊಂದು ಹಾಳೆಗೆ ಒಂದು ಪಾಯಿಂಟ್ ಹತ್ತರಂತೆ ಒಂದು ಪಾಯಿಂಟ್ ಹತ್ತರಂತೆ ಎಷ್ಟು ಎಷ್ಟು ಹಾಳೆಗಳು ತಗೋತಾಳೆ? ಐದು ಹಾಳೆಗಳು ಇಂಟು ಐದು. ನೋಡ್ರಿ, ಐದು ಜೀರೋಲೆ ಜೀರೋ, ಐದು ಒಂದೇ ಐದು, ಐದು ಒಂದೇ ಐದು. ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಅದ, ನೀವು ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಬಿಡ್ರಿ. ಐದು ರೂಪಾಯಿ ಐವತ್ತು ಪೈಸೆ ಅಕ್ಕಿ ಖರ್ಚು ಮಾಡಿದಾಳೆ ಇದಕ್ಕೆ ಹಾಳೆಗೆ. ನೆಕ್ಸ್ಟ್, ಮತ್ತು ಪ್ರತಿಯೊಂದು ಪೆನ್ಸಿಲ್ಗೆ ರೂಪಾಯಿ ಆರು ರೂಪಾಯಿ ಅರವತ್ತು ಪೈಸೆ ಅಂತೆ, ಆರು ರೂಪಾಯಿ ಅರವತ್ತು ಪೈಸೆ ಅಂತೇಳಿ ಎಷ್ಟು ಪೆನ್ಸಿಲ್ಗಳನ್ನು ತಗೋತಾಳೆ? ಮೂರು ಪೆನ್ಸಿಲ್ಗಳನ್ನು ತೊಗೊಂಡಿದ್ದಾಳೆ. ಇಂಟು ತ್ರೀ, ಹೌದಾ? ಇಂಟು ತ್ರೀ ಮಾಡ್ಬೇಕು ಇದಕ್ಕೆ. ಮೂರು ಜೀರೋಲೆ ಜೀರೋ, ಮೂರು ಆರ್ಲೆ ಎಷ್ಟಪ್ಪ ಅಂದ್ರೆ ಹದಿನೆಂಟು, ಮೂರು ಆರ್ಲೆ ಹದಿನೆಂಟು, ಹದಿನೆಂಟು ಒಂದು ಎಷ್ಟಪ್ಪ ಅಂದ್ರೆ ಹತ್ತೊಂಬತ್ತು. ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ರೆ ಹತ್ತೊಂಬತ್ತು ಪಾಯಿಂಟ್ ಎಂಬತ್ತು ಪೈಸೆ. ಹಾಗಾದ್ರೆ ಆಕಿ ಕೊಟ್ಟು ಖರ್ಚು ಎಷ್ಟು ಮಾಡ್ದಂಗೆ ಆಯ್ತು ನೋಡ್ರಿ, ಹತ್ತೊಂಬತ್ತು ಪಾಯಿಂಟ್ ಎಂಬತ್ತು ಪೈಸೆ ಐದು ರೂಪಾಯಿ ಐವತ್ತು ಪೈಸೆ ಟೋಟಲ್ ಕೂಡಿಸ್ರಿ. ಜೀರೋಗೆ ಜೀರೋ, ಎಂಟು ಐದು ಎಷ್ಟಪ್ಪ ಅಂದ್ರೆ ಹದಿಮೂರು, ಎಂಟು ಎಕ್ಕ ಎರಡು ಕೂಡಿಸಿದ್ರೆ ಹತ್ತು, ಮ್ಯಾಗಿನ ಮೂರು ಹದಿಮೂರು, ಒಂಬತ್ತು ಒಂದು ಹತ್ತು, ಒಂದು ಐದು ಹದಿನೈದು, ಒಂದು ಒಂದು ಎರಡು. ಎಷ್ಟಿದೆ ಇಲ್ಲಿ? ಪಾಯಿಂಟ್ ಕೆಳಗಡೆನ ಪಾಯಿಂಟ್ ಕೊಟ್ರಿ ಇಪ್ಪತ್ತೈದು ರೂಪಾಯಿ ಮೂವತ್ತು ಪೈಸೆ ಏನು ಮಾಡ್ಯಾರಪ್ಪ ಅಂದ್ರೆ ಆಕಿ ಖರ್ಚು ಮಾಡ್ಯಾಳ. ಇಪ್ಪತ್ತೈದು ರೂಪಾಯಿ ಮೂವತ್ತು ಪೈಸೆ ಖರ್ಚು ಮಾಡಿದಾಳೆ. ಈಗ ಅವಳ ಹತ್ತಿರ ಉಳಿದ ಹಣ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ಯಾರ ನಮ್ಗೆ. ಹಾಗಾದ್ರೆ ಆಕಿನ ಬಲ್ಲಿ ಎಷ್ಟಿತ್ತು ಅಮೌಂಟ? ಎಂಬತ್ತು ರೂಪಾಯಿ ಐತೆ ಆಕಿನ ಬಲ್ಲಿ. ಆಕಿನ ಬಲ್ಲಿ ಇದ್ದ ಹಣ ಎಷ್ಟು? ಎಂಬತ್ತು ರೂಪಾಯಿ. ಆಕೆ ಖರ್ಚು ಮಾಡಿದ ಎಷ್ಟೀಗ? ಖರ್ಚು ಮಾಡಿದೆಷ್ಟು? ಇಪ್ಪತ್ತೈದು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಪಾಯಿಂಟ್ ಎಷ್ಟು? ಮೂವತ್ತು ಪೈಸೆ ಖರ್ಚು ಮಾಡ್ಯಾಳ. ಮೂವತ್ತು ಪೈಸೆ ಖರ್ಚು ಮಾಡ್ಯಾಳ. ಮ್ಯಾಗ ಏನಿಲ್ಲ ಅಂದ್ರೆ ಜೀರೋ ಜೀರೋ ಹಾಕೋರಿ, ಕಳೀರಿ ಇದನ್ನು.
ಇಲ್ಲಿ ಜೀರೋಕ್ಕ ಜೀರೋ, ಹತ್ತರ ಮೂರು ಕಳೆದ್ರೆ ಏಳು, ಒಂದು ಕೈಲ ಈ ಕಡೆ ಕಳಿಸ್ರಿ, ಐದು ಒಂದು ಆರು ಆಯಿತು. ಹತ್ತರಾಗ ಆರು ಕಳೆದ್ರೆ ನಾಲ್ಕು, ಒಂದು ಕೈಲ ಹಾಂ ಎರಡು ಒಂದು ಮೂರು ಆಯಿತು. ಎಂಟರಾಗ ಮೂರು ಕಳೆದ್ರೆ ಐದು, ಇಲ್ಲಿ ಎರಡು ಸ್ಥಾನ, ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಐತಾ, ಇಲ್ಲಿ ಎರಡು ಸ್ಥಾನ ಪಾಯಿಂಟ್. ಐವತ್ನಾಲ್ಕು ರೂಪಾಯಿ ಎಪ್ಪತ್ತು ಪೈಸೆ. ಎಲ್ಲಿದೆ ಆಪ್ಷನ್ಸು? ಐವತ್ನಾಲ್ಕು ಪಾಯಿಂಟ್ ಏಳು ಇದೆ ಅಲ್ಲ, ಹಾಗಾದರೆ ರೈಟ್ ಆನ್ಸರ್ ಆಪ್ಷನ್ಸ್ ಬಿ, ಐವತ್ನಾಲ್ಕು ರೂಪಾಯಿ ಎಪ್ಪತ್ತು ಪೈಸೆ ಅಂತೇಳಿ ನಾವು ಅದನ್ನು ತೊಗೋಬೇಕು. ಐವತ್ನಾಲ್ಕು ಪಾಯಿಂಟ್ ಏಳು ಆಪ್ಷನ್ಸ್ ಬಿದಲ್ಲಿ ನಮ್ಗೆ ಕಂಡು ಬರ್ತದೆ. ಈ ಥರ ಈ ಕ್ವಶನ್ಸ್ಗಳನ್ನು ನಾವು ಬಿಡಿಸ್ಕೋಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳಿದ್ದಾರೆ? ಕ್ವಶನ್ ನಂಬರ್ ಏನಿದೆ? ಒಂದು ದಿನ ಸೂರ್ಯೋದಯವು ಬೆಳಗಿನ ಆರು ಇಪ್ಪತ್ತಕ್ಕೆ ಆಯಿತು. ಒಂದು ದಿನ ಸೂರ್ಯೋದಯವು ಬೆಳಗಿನ ಆರು ಇಪ್ಪತ್ತಕ್ಕೆ ಆಯಿತು ಮತ್ತು ಅದೇ ದಿನದ ಸೂರ್ಯಾಸ್ತವು ಸಾಯಂಕಾಲ ಆರು ಐವತ್ತೇಳಕ್ಕೆ ಆದರೆ ಆ ದಿನದ ಹಗಲಿನ ಅವಧಿ ಎಷ್ಟು ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಇದು ಸಮಯ ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಸೂರ್ಯೋದಯ ಆಗ್ಯದ. ಸೂರ್ಯಾಸ್ತ ಆಗಿದ್ದು ಎಷ್ಟಕ್ಕಪ್ಪ ಅಂದ್ರೆ ಆರು ಗಂಟೆ ಐವತ್ತ ಏಳು ನಿಮಿಷಕ್ಕೆ ಸೂರ್ಯಾಸ್ತ ಆಗ್ಯದ. ಹಾಗಾದ್ರೆ ಆ ದಿನದ ಹಗಲಿನ ಅವಧಿ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ಯಾರ. ಇವಾಗ ನಾ ಏನು ಮಾಡ್ಬಿಡ್ತೀನಪ್ಪ ಅಂದ್ರೆ, ಈಗ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಇದಕ್ಕೆ ನಿಮ್ಗೆ ಈ ಥರ ಆರರಿಂದ ಹಿಡಿದು ಹೊಳ್ಳಿ ಆರು ಗಂಟೆಗೆ ಎಷ್ಟಾಗ್ತದಪ್ಪ ಅಂದ್ರೆ ಆರು, ಇದು ಆರು ಇಪ್ಪತ್ತಾಗಿದೆ ಅಂತ ತಿಳ್ಕೊಳ್ರಿ, ಇದನ್ನು ಆರು ಇಪ್ಪತ್ತಾಗಿದೆ ಅಂತ ತಿಳ್ಕೊಳ್ರಿ. ಈಗ ಇದು ಆರು ಇಪ್ಪತ್ತಕ್ಕೆ ಸ್ಟಾರ್ಟ್ ಆಗಿ ಹೊಳ್ಳಿ ಆರು ಇಪ್ಪತ್ತಕ್ಕೆ ಎಂಡ್ ಆಗ್ಯದ ಅಂತ ತಿಳ್ಕೊಳ್ರಿ. ಟೋಟಲ್ ಎಷ್ಟು ತಾಸು ಆಗ್ತದ? ಹನ್ನೆರಡು ತಾಸು ಆಗ್ತದೆ. ಆಪ್ಷನ್ಸ್ ಹನ್ನೆರಡು ತಾಸು ಎಲ್ಲ ಕಡೆ ಐತೆ, ಹನ್ನೆರಡು ಗಂಟೆ ಐತಿ. ಇದೇ ಆಪ್ಷನ್ಸ್ ಸ್ಟ್ರಕ್ ಹಾಕ್ಬೇಡ್ರಿ. ಯಾಕಪ್ಪ ಅಂದ್ರೆ ಇಲ್ಲಿ ಇನ್ನೂ ಎಷ್ಟದಪ್ಪ ಅಂದ್ರೆ ಇಪ್ಪತ್ತಷ್ಟೇ ತೊಗೊಂಡಿನ, ಐವತ್ತೇಳರಾಗ ಇಪ್ಪತ್ತಷ್ಟೇ ತೊಗೊಂಡಿನಿ ಅಂದ್ರೆ ಇನ್ನೂ ಎಷ್ಟು ಬಿಟ್ಟಿದ್ರಿ? ಏಳಕ್ಕೆ ಏಳು, ಐದರಾಗ ಎರಡು ಕಳೆದ್ರೆ ಮೂವತ್ತೇಳು ನಿಮಿಷ ಬಿಟ್ಟಿನಿ ಇನ್ನು ಹನ್ನೆರಡು ಗಂಟೆ ಆಯಿತು. ಹಾಗಾದರೆ ಹನ್ನೆರಡು ಗಂಟೆ ಮೂವತ್ತೇಳು ನಿಮಿಷ, ಆರು ಗಂಟೆ ಇಪ್ಪತ್ತು ನಿಮಿಷ ಹೋಗಿ ನಾ ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೇ ಸೂರ್ಯಾಸ್ತ ಆಗಿದೆ ಅಂತ ತಿಳ್ಕೊಡ್ರಿ. ಅಂದ್ರೆ ಹನ್ನೆರಡು ಗಂಟೆ ಆಗಿರ್ತೈತಿ. ಅದು ಐವತ್ತೇಳು ನಿಮಿಷಕ್ಕೆ ಏನಾಗಿದೆ? ಸೂರ್ಯಾಸ್ತ ಆಗ್ಯದ. ಅಂದ್ರೆ ಇನ್ನು ನಾನು ಮೂವತ್ತ ಏಳು ನಿಮಿಷನ ನಾನು ಬಿಟ್ಟಿದ್ದೀನಿ. ಹ್ಞೂ ಆರು ಗಂಟೆ ಇಪ್ಪತ್ತು ನಿಮಿಷ ಅಷ್ಟೇ ಕೌಂಟ್ ಮಾಡಿದ್ದೀನಿ. ಇನ್ನು ಇಲ್ಲಿ ಐವತ್ತೇಳರಾಗ ಇಪ್ಪತ್ತಟ್ಟೆ ಕೌಂಟ್ ಮಾಡಿದ್ದೀನಿ, ಇನ್ನು ಮೂವತ್ತೇಳು ನಿಮಿಷ ಬಿಟ್ಟಿದ್ದು. ಹಾಗಾದರೆ ಹನ್ನೆರಡು ಗಂಟೆ ಮೂವತ್ತೇಳು ನಿಮಿಷ ಅದಕ್ಕೆ ಆನ್ಸರ್. ಇಲ್ಲಿ ಇಪ್ಪತ್ತೇಳು ನಿಮಿಷ ಐತಿ, ಇಲ್ಲಿ ಹದಿನೇಳು ನಿಮಿಷ ಐತಿ, ಹನ್ನೆರಡು ಗಂಟೆ ಮೂವತ್ತೇಳು ನಿಮಿಷ ಆಪ್ಷನ್ ಸಿ ಸಿಗ್ತಾ ಈಸಿಯಾಗಿ. ಈ ಥರ ಸಮಯನ ನಿಮ್ಗೆ ಆರು ಗಂಟೆ ಇಪ್ಪತ್ತಿತ್ತು ಅಂತ ತಿಳ್ಕೊ, ಇದನ್ನು ಆರು ಗಂಟೆ ಇಪ್ಪತ್ತೇ ಮಾಡ್ಕೊಂಬಿಡ್ರಿ. ಮಾಡಿಕೊಂಡು ಹಿಂದಾಸೆ ಐವತ್ತೇಳು ನಿಮಿಷ ನೀ ಬರೀ ಇಪ್ಪತ್ತೊಂದು ಇರ್ತಿ, ನಾ ಎಷ್ಟು ಬಿಟ್ಟಿರ್ತಿ? ಮೂವತ್ತೇಳು ನಿಮಿಷ ಬಿಟ್ಟಿದ್ದೀನಿ. ಐವತ್ತೇಳರಾಗ ಇಪ್ಪತ್ತು ನಿಮಿಷ ತಗ ಮೂವತ್ತೇಳು ನಿಮಿಷ ಬಿಟ್ಟಿರ್ತಿಲ್ಲ. ಆರು ಗಂಟೆ ಇಪ್ಪತ್ತರಿಂದ ಹೊಳ್ಳಿ ಆರು ಗಂಟೆ ಇಪ್ಪತ್ತಕ್ಕೆ ಹನ್ನೆರಡು ತಾಸು, ಮ್ಯಾಗಿನ ಮೂವತ್ತೇಳು ನಿಮಿಷ ಬಿಟ್ಟಿನಿಲ್ಲ, ಅದಕ್ಕೆ ಮೂವತ್ತೇಳು ನಿಮಿಷ, ಹನ್ನೆರಡು ಗಂಟೆ ಮೂವತ್ತೇಳು ನಿಮಿಷ. ಈ ಥರ ಸಮಯದ ಮೇಲೆ ಕ್ವಶನ್ಸ್ಗಳು ಬಂದಾಗ ಒಂದು ಮಿಸ್ ಆಗ್ಬಾರ್ದು ನಿಮಗೆ. ಆ ಥರನೇ ನಾನು ಹೇಳಿದ್ದೀನಿ, ನೀವು ನೋಡ್ಕೊಡ್ರಿ. Next questions.
ಒಂದು ಕಬಡ್ಡಿಯ ಹೊನಲು ಬೆಳಕಿನ ಪಂದ್ಯಾವಳಿಯಲ್ಲಿ ಎಂಟುನೂರ ನಲವತ್ತು ಆಟಗಾರರು ಭಾಗವಹಿಸಿದ್ದರು. ಏಳು ಜನರ ಗುಂಪಿನಲ್ಲಿ ಒಬ್ಬ ನಾಯಕ ಆಟಗಾರರಿರುವಂತೆ ಎಷ್ಟು ಆಟದ ತಂಡಗಳು ಭಾಗವಹಿಸಿದ್ದವು ಅಂತ ಕ್ವಶನ್ಸ್ ಇದೆ. ಇದು ಭಾಳ ಸಿಂಪಲ್. ಟೋಟಲ್ ಆಗಿ ಎಷ್ಟು ಪಂದ್ಯಾವಳಿಯಲ್ಲಿ ಎಂಟುನೂರ ಸಾರಿ ಎಂಟುನೂರ ನಲವತ್ತು ಆಟಗಾರರು ಭಾಗವಹಿಸಿದ್ರು. ಅದ್ರಾಗ ಏಳು ಜನರ ಗುಂಪಿನಲ್ಲಿ ಏಳು ಜನರ ಗುಂಪಿನಲ್ಲಿ ಒಟ್ಟು ಏಳು ಜನರು ಒಂದು ತಂಡ, ಏಳು ಜನರ ತಂಡದಲ್ಲಿ ಅದರ ಒಬ್ಬ ನಾಯಕ ಮತ್ತು ಆಟಗಾರರಿರುವಂತೆ ಎಷ್ಟು ಅಂದರೆ ಏಳರಿಂದ ಭಾಗಾಕಾರ ಮಾಡಿ, ಏಳೊಂದೇ ಏಳು, ಏಳೊಂದೇ ಏಳು, ಇನ್ನು ಒಂದು ಉಳಿತದೆ, ಅದು ಹದಿನಾಲ್ಕು ಆಯಿತು. ಏಳು ಎರಡಲೆ ಹದಿನಾಲ್ಕು, ಇದೊಂದು ಜೀರೋ ಇದೆ, ಹೌದಾ? ನೂರ ಇಪ್ಪತ್ತು. ಹಾಗಾದರೆ ಟೋಟಲ್ ತಂಡಗಳು ಎಷ್ಟಾಗ್ತವಪ್ಪ ಅಂದ್ರೆ ಒನ್ ಟ್ವೆಂಟಿ ತಂಡಗಳು ಆಗ್ತವೆ. ಆಪ್ಷನ್ಸ್ ಎ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಸರ್ ಹೆಂಗೆ ರೀ? ಬೇಕಾದ್ರೆ ನೂರ ಇಪ್ಪತ್ತು ಇಂಟು ಏಳು ಮಾಡ್ರಿ ಹೊಳ್ಳಿ, ಹನ್ನೆರಡು ಏಳು ಎಂಬತ್ನಾಲ್ಕು, ಇದೊಂದು ಜೀರೋ ಇದೆ, ಜೀರೋ, ಎಂಟುನೂರ ನಲ್ವತ್ತು ಮ್ಯಾಚ್ ಆಯ್ತು. ಎಂಟುನೂರ ಎಂಬತ್ನಾಲ್ಕು ಎಂಟುನೂರ ನಲ್ವತ್ತು ಆಟಗಾರರು ಅದಾರತ್ತ, ಏಳು ಜನ ಆಟಗಾರರು ಇರ್ಬೇಕಂತ ಹೇಳ್ಯಾರ. ಹನ್ನೆರಡು ಏಳು ಎಂಬತ್ನಾಲ್ಕು, ಇದೊಂದು ಜೀರೋ ಇದೆ. ಹಾಗಾದರೆ ನೂರ ಇಪ್ಪತ್ತು ತಂಡಗಳೇನಾಗ್ತವಪ್ಪ ಅಂದ್ರೆ ಭಾಗವಹಿಸಿರ್ತವೆ. ನೆಕ್ಸ್ಟ್ ಕ್ವಶನ್ಸ್, ಒಂದು ಸೈಕಲ್ ಅಂಗಡಿಯಲ್ಲಿ ಪ್ರತಿ ಐದು ಟೈರ್ಗಳಿಗೆ ಎಂಟು ಟ್ಯೂಬ್ಗಳನ್ನು ಮಾರಾಟ ಮಾಡಲಾಗುತ್ತದೆ. ಒಂದು ದಿನ ಅರವತ್ತೈದು ಟೈರ್ಗಳನ್ನು ಮಾರಾಟ ಮಾಡಲಾಗಿದೆ. ಹಾಗಾದರೆ ಆ ದಿನ ಎಷ್ಟು ಟ್ಯೂಬ್ಗಳನ್ನು ಮಾರಾಟ ಮಾಡಲಾಗಿದೆ ಅಂತ ಕ್ವಶನ್ಸ್ನ ಕೇಳಿದಾರೆ. ನೋಡ್ರಿ, ಈ ಥರ ಕ್ವಶನ್ಸ್ನ ಕೊಟ್ಟಾಗ ಒಂದು ಸೈಕಲ್ ಅಂಗಡಿಯಲ್ಲಿ ಐದು ಟೈರ್ಗಳಿಗೆ ಎಂಟು ಟ್ಯೂಬ್ಗಳನ್ನು ಮಾರಾಟ ಮಾಡಲಾಗ್ತದೆ. ಐದು ಟೈರ್ ತೊಗೊಂಡ್ರಪ್ಪ ಅಂದ್ರೆ ಐದು ಟೈರ್ಗಳಿಗೆ ಎಷ್ಟು ಟ್ಯೂಬ್ಗಳನ್ನು ಕೊಡ್ತಾರತ್ತ? ಎಂಟು ಟ್ಯೂಬ್ಗಳನ್ನು ಮಾರಾಟ ಮಾಡಲಾಗ್ತದೆ. ಒಂದು ದಿನ ಅರವತ್ತೈದು ಟೈರ್ಗಳನ್ನು ಮಾರಾಟ ಮಾಡಲಾಗಿದೆ. ಹಾಗಾದರೆ ಆ ದಿನ ಎಷ್ಟು ಟ್ಯೂಬ್ಗಳನ್ನು ಮಾರಾಟ ಮಾಡಲಾಗಿದೆ ಅಂತ ಕ್ವಶನ್ಸ್ ಇದೆ. ಈ ಥರ ಕೊಟ್ಟಾಗ ಇದನ್ನ ಏನು ಮಾಡಕಪ್ಪ ಅಂದ್ರೆ ಇದು ಎಕ್ಸ್ ಅಂತ ತಗೊಳ್ರಿ. ಎಕ್ಸ್ ಎಷ್ಟು ಮಾರಾಟ ಮಾಡಲ್ಲ, cross multiplications hmm X is equal to X is equal to ಅರವತ್ತೈದು ಇಂಟು ಎಂಟು ಡಿವೈಡೆಡ್ ಬೈ ಐದು. ಐದು ಒಂದಲೇ ಐದು, ಐದು ಒಂದಲೇ ಐದು, ಇನ್ನು ಎಷ್ಟು ಉಳಿತಿಲ್ಲಿ? ಒಂದು ಒಂದು ಉಳಿತಾ, ಐದು ಮೂರಲೆ ಹದಿನೈದು, ಹದಿಮೂರೆಂಟು ಎಷ್ಟಪ್ಪ ಅಂದ್ರೆ ನೂರ ನಾಲ್ಕು, ಹದಿಮೂರೆಂಟ್ಲೆ ನೂರ ನಾಲ್ಕು ಅಂತೇಳಿ ಕರಿತೀವಿ. ನೂರ ನಾಲ್ಕು ಐತೆ, ಆಪ್ಷನ್ಸ್ ಸಿ. ಹಾಗಾದರೆ ಆ ದಿನ ಎಷ್ಟು ಟ್ಯೂಬ್ಗಳನ್ನು ಮಾರಾಟ ಮಾಡಲಾಗಿದೆಪ್ಪ ಅಂದ್ರೆ ನೂರ ನಾಲ್ಕು ಟ್ಯೂಬ್ಗಳನ್ನು ನಾವು ಮಾರಾಟ ಮಾಡಿರ್ತೀವಿ. ಈ ಥರ ಈ ಕ್ವಶನ್ಸ್ನ ಬಿಡಿಸ್ಬೇಕು. ನೆಕ್ಸ್ಟ್, ಕೆಲವು ವಿದ್ಯಾರ್ಥಿಗಳು ವನ ಮಹೋತ್ಸವಕ್ಕಾಗಿ ಹೊರಡ್ ಹೊರಡಲು ಸಜ್ಜಾದರು. ಅವರೆಲ್ಲರೂ ಒಟ್ಟು ಎರಡು ಸಾವಿರದ ಒಂದೂರ ಅರವತ್ತು ರೂಪಾಯಿನ ಸಂಗ್ರಹಿಸಿದರು. ಒಂದು ವೇಳೆ ಪ್ರತಿ ವಿದ್ಯಾರ್ಥಿಯು ನಲವತ್ತೈದು ರೂಪಾಯಿ ಕೊಟ್ಟರೆ ಆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇಲ್ಲಿ ಅಬ್ಸರ್ವ್ ಮಾಡಿರಿ, ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಎರಡು ಸಾವಿರದ ಒಂದು ನೂರ ಅರವತ್ತು ರೂಪಾಯಿನ ಸಂಗ್ರಹಿಸಿದರು. ಒಂದು ವೇಳೆ ಪ್ರತಿ ವಿದ್ಯಾರ್ಥಿಯು ನಲವತ್ತೈದು ರೂಪಾಯಿ ಕೊಟ್ಟಾನ. ಒಬ್ಬವ ಎಷ್ಟೆಷ್ಟು ರೂಪಾಯಿ ಕೊಟ್ಟಾನ? ನಲವತ್ತೈದು ರೂಪಾಯಿ ಕೊಟ್ಟಾನ. ನಲವತ್ತೈದು ರೂಪಾಯಿ ಒಬ್ಬೊಬ್ಬನೇ ಕೊಟ್ಟಿದ್ನಪ್ಪ ಅಂದರೆ ಹಾಗಾದರೆ ಎರಡು ಸಾವಿರದ ಒಂದುನೂರ ಅರವತ್ತು ರೂಪಾಯಿ ಆಗ್ಬೇಕಪ್ಪ ಅಂದ್ರೆ ಎಷ್ಟು ವಿದ್ಯಾರ್ಥಿಗಳಿರ್ಬೇಕು? ಈಗ ನಲವತ್ತೈದು ಅಂತ ತಿಳ್ಕೊಳ್ರಿ, ನಲವತ್ತೈದು ಇದಕ್ಕೆ ಡಿವೈಡೆಡ್ ಬೈ ಎರಡು ಸಾವಿರದ ಒಂದುನೂರ ಅರವತ್ತಕ್ಕೆ ಡಿವೈಡೆಡ್ ಬೈ ನಲವತ್ತೈದು ಹೊಡೆದ್ರೆ ನಮ್ಗೆ ಆನ್ಸರ್ ಸಿಕ್ಬಿಡ್ತೈತಿ. ಬಟ್ ಸಾಧ್ಯ ಆದಷ್ಟು ಆಪ್ಷನ್ಸ್ ಥ್ರೋ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ನಲವತ್ತೈದು ರೂಪಾಯಿ ಐತಿ. ಹಾಗಾದರೆ ಇಲ್ಲಿ ಕೊನೆಯದು ಯಾವ ಸಂಖ್ಯೆನ ಮಲ್ಟಿಪ್ಲಿಕೇಶನ್ಸ್ ಮಾಡಿದೆವಪ್ಪ ಅಂದ್ರೆ ಜೀರೋ ಬರ್ತೈತಿ. ಚೆಕ್ ಮಾಡಿರಿ, ಯಾವ ಸಂಖ್ಯೆನ ನಾನು ಹಾಕಿದ್ನಪ್ಪ ಅಂದ್ರೆ ನಲವತ್ತೆರಡು ಹಾಕಿದ್ನ ಅಂತ ತಿಳ್ಕೊಳ್ರಿ. ನಲವತ್ತೆರಡು ಹಾಕಿದ್ರೆ ಐದು ಎರಡೇ ಹತ್ತು, ಲಾಸ್ಟಿಗೆ ಜೀರೋ ಬರೋ ಸಾಧ್ಯತೆ ಇದೆ, ಇದು ಆಗ್ಬೋದು. ಇಲ್ಲಿ ಐದು ಹಾಕಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನಲವತ್ತೈದು ಹಾಕಿದ್ನಪ್ಪ ಅಂದ್ರೆ ಐದು ಐದು ಇಪ್ಪತ್ತೈದು ಬರ್ತೈತಿ, ಇಲ್ಲಿ ಲಾಸ್ಟ್ಗೆ ಜೀರೋ ಐತಿ. ಹಾಗಾದ್ರೆ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಜೀರೋ ಹಾಕಿದ್ನ ಅಂತ ತಿಳ್ಕೊ, ಐವತ್ತು ಹಾಕಿದ್ನ ಅಂತ ತಿಳ್ಕೊ, ಐದು ಜೀರೋಲ್ಲಿ ಜೀರೋ ಬರ್ತೈತಿ. ಹಾಗಾದ್ರೆ ಐದು ಜೀರೋಲ್ಲಿ ಜೀರೋ ಬರ್ತೈತಿ, ಇದು ಆಗ್ಬೋದು. ನೆಕ್ಸ್ಟ್ ಇಲ್ಲಿ ನಲವತ್ತೆಂಟು ಹಾಕಿದ್ರೆ ಎಂಟು ಐದು ನಲವತ್ತು, ಓಕೆ, ಇದು ಕೂಡ ಬರ್ತೈತಿ. ಹಾಗಾದ್ರೆ ಒಂದು ನಲವತ್ತೈದು ಅಂತೂ ಆಗಕ್ಕೆ ಸಾಧ್ಯ ಇಲ್ಲ, ತೆಗೆದೋಗಿರಿ. ನೀವು ಎರಡು ಸಾವಿರದ ಒಂದು ನೂರ ಅರವತ್ತು ಡಿವೈಡೆಡ್ ಬೈ ನಲವತ್ತೈದು ಕೂಡ ನೀವು ಮಾಡ್ಬೋದು. ಹ್ಞೂ ಮಾಡಬಾರ್ದಂತಲ್ಲ, ಮಾಡ್ಬೋದು. ಸಾಧ್ಯ ಆದಷ್ಟು ಈ ಥರನೂ ಕಂಡು ಹಿಡ್ಕೋಬೇಕು, ಟ್ರೈ ಮಾಡೋಕೆ ಹೋದೆ ನಾವು. ಹ್ಞೂ ಇದನ್ನು ಭಾಗ ಮಾಡಿರಿ. ಎಷ್ಟರಲ್ಲೇ ಭಾಗ ಮಾಡೋಣ್ರಿ? ಎರಡು ನೂರ ಹದಿನಾರು ಇದು ನಲವತ್ತೈದಪ್ಪ ಅಂದ್ರೆ ಐದರಲ್ಲೇನ ಭಾಗ ಮಾಡ್ಬೇಕಾಗ್ತದೆ. ಐದು ಒಂಬತ್ತಲೇ ಎಷ್ಟಪ್ಪ ಅಂದ್ರೆ ನಲವತ್ತ ಐದು, ಐದು ನಾಲ್ಕಲೆ ಇಪ್ಪತ್ತು, ಐದು ನಾಲ್ಕಲೆ ಇಪ್ಪತ್ತು, ಒಂದು ಉಳಿತು ಹದಿನಾರು ಆಯಿತು. ಐದು ಮೂರಲೆ ಎಷ್ಟಪ್ಪ ಅಂದ್ರೆ ಹದಿನೈದು, ಐದು ಮೂರಲೆ ಹದಿನೈದು, ಇನ್ನು ಒಂದು ಉಳಿತು ಹತ್ತಾಯಿತು. ಐದು ಎರಡಲೆ ಎಷ್ಟಪ್ಪ ಅಂದ್ರೆ ಹತ್ತು, ಐದು ಎರಡಲೆ ಹತ್ತು, ನಾಲ್ಕುನೂರ ಮೂವತ್ತ ಎರಡು ಐತದು. ಅವಾಗ ಒಂಬತ್ತು ನಾಲ್ಕಲೆ ಮೂವತ್ತಾರು. ಹ್ಞೂ ನೋಡ್ರಿ, ಒಂಬತ್ತೊಂದಲೇ ಒಂಬತ್ತು, ಒಂಬತ್ತು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಮೂವತ್ತ ಆರು. ನಲವತ್ತು ಮೂರು ಒಳಗಡೆ ನಾನು ಎಷ್ಟು ತೆಗಿತೀನಿ? ಮೂವತ್ತಾರು ತೆಗಿಬೇಕೀಗ. ಹದಿಮೂರಾಗ ಆರು ತೆಗೆದ್ರೆ, ಹದಿಮೂರಾಗ ಆರು ತೆಗೀರಿ, ಎಷ್ಟಪ್ಪ ಅಂದರೆ ಇಲ್ಲಿ ಏಳು ಉಳಿತದೆ ಒಂದು ಕೈಲ. ನೆಕ್ಸ್ಟ ನಾಲ್ಕರ ನಾಲ್ಕು ಕಳೆದ್ರೆ ಜೀರೋ, ಏಳು ಉಳಿತು. ಇದು ಎಪ್ಪತ್ತೆರಡು ಆಯಿತು. ಒಂಬತ್ತೆಂಟು ಎಪ್ಪತ್ತೆರಡು, ಒಂಬತ್ತೆಂಟಲೆ ಎಪ್ಪತ್ತೆರಡು. ಹಾಗಾದರೆ ಟೋಟಲ್ ಇದು ಎಷ್ಟು ಬಂತು? ನಲವತ್ತೆಂಟು ಬಂತು. ಹಾಗಾದರೆ ಆ ಸಂಖ್ಯೆ ಯಾವುದಪ್ಪ ಅಂದ್ರೆ ಆ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಾಗಿರ್ತದೆ? ನಲವತ್ತೆಂಟಾಗಿರ್ತದೆ. ಬೇಕಾದ್ರೆ ನಲವತ್ತೈದು ಇಂಟು ನಲವತ್ತೆಂಟು ಮಾಡಿ ನೋಡ್ರಿ, ಎಷ್ಟು ಬರ್ತೈತಿಲ್ಲ ಚೆಕ್ ಮಾಡಿರಿ ಆನ್ಸರ್. ಎಂಟೈಲಿ ಎಷ್ಟಪ್ಪ ಅಂದ್ರೆ ನಲವತ್ತು, ಆ ಎಂಟು ನಾಲ್ಕಲೆ ಮೂವತ್ತ ಎರಡು, ಐದು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತು, ಎರಡು ಕೂಡಿಸಿದ್ರೆ ಐವತ್ತ ಎರಡು. ಹೌದಾ? ಐವತ್ತ ಎರಡು, ಐವತ್ತೆರಡು ಒಂದು ನಾಲ್ಕು ಕೂಡಿಸ್ರೆ ಎಷ್ಟಪ್ಪ ಅಂದ್ರೆ ಐವತ್ತೆರಡು ಒಂದು ನಾಲ್ಕು ಐವತ್ತ ಆರು. ನೆಕ್ಸ್ಟ್ ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ಒಂದು ಐದು ಎಷ್ಟಪ್ಪ ಅಂದ್ರೆ ಇಪ್ಪತ್ತ ಒಂದು, ಎರಡು ಸಾವಿರದ ಒಂದುನೂರ ಅರವತ್ತು ಬತ್ತು. ಹಾಗಾದರೆ ಆ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ ಎಷ್ಟಾಗಿರ್ತದಪ್ಪ ಅಂದ್ರೆ ನಲವತ್ತ ಎಂಟು ಆಗಿರುತ್ತದೆ. ಕ್ಲಿಯರ್? ಇನ್ನು ಕೊನೆಯ ಪ್ರಶ್ನೆ, ಕೊನೆಯ ಪ್ರಶ್ನೆ ಏನಿದೆಪ್ಪ ಅಂದ್ರೆ, ಒಂದು ಅತಿಥಿ ಗೃಹದಲ್ಲಿ ನೂರು ಜನರು ಒಂದು ಅತಿಥಿ ಗೃಹದಲ್ಲಿ ನೂರು ಜನರು ಆಗಮಿಸಿದ್ದರು. ಅವರಲ್ಲಿ ಐದನೇ ಎರಡರಷ್ಟು ಮಹಿಳೆಯರಿದ್ದರೆ ಪುರುಷರ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ. ಒಂದು ಅತಿಥಿ ಗೃಹದಲ್ಲಿ ಎಷ್ಟು ಜನ ಅದಾರ? ನೂರು ಜನ ಅದಾರತ್ತ. ಆಗಮಿಸಿದ್ರು, ಅವರಲ್ಲಿ ಐದನೇ ಎರಡರಷ್ಟು ಮಹಿಳೆಯರಿದ್ದಾರೆ. ಐದನೆಯ ಎರಡರಷ್ಟು ಮಹಿಳೆಯರಿದ್ರಪ್ಪ ಅಂದ್ರೆ ನಮಗ ಪುರುಷರ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಐದನೇ ಎರಡರಷ್ಟು ಮಹಿಳೆಯರಿದ್ರಪ್ಪ ಅಂದ್ರೆ ಐದನೆಯ ಮೂರರಷ್ಟು ಪುರುಷರಿರ್ಲೇಬೇಕಾ? ಐದನೇ ಎರಡರಷ್ಟು ಮಹಿಳೆಯರಿದ್ರಪ್ಪ ಅಂದ್ರೆ ಐದರಾಗ ಎರಡು ಭಾಗ ಮಹಿಳೆಯರಿದ್ರಂದ್ರೆ ಐದರ ಮೂರು ಭಾಗ ಪುರುಷರು ಇರಲೇಬೇಕು. ಹಾಗಾದ್ರೆ ಎಷ್ಟು ಜನ ಅದಾರ ಟೋಟಲ್? ನೂರು ಜನ ಅದಾರ. ನೂರ್ಲ ಭಾಗಾಕಾರ ಮಾಡ್ರಿ. ಐದು ಒಂದೇ ಐದು, ಐದು ಎರಡೇ ಹತ್ತು, ಒಂದು ಜೀರೋ ಇದೆ ಜೀರೋ, ಇಪ್ಪತ್ತ್ಮೂರಲೆ ಎಷ್ಟಪ್ಪ ಅಂದ್ರೆ ಅರವತ್ತು. ಹಾಗಾದ್ರೆ ಪುರುಷರು ಎಷ್ಟು ಅದಾರ? ಅರವತ್ತು. ಮಹಿಳೆಯರು ಎಷ್ಟು ಇರ್ತಾರೆ? ನಲವತ್ತು ಮಹಿಳೆಯರು ಇರ್ತಾರೆ. ಯಾಕಂದ್ರೆ ನಾವು ನಲವತ್ತು ಮಹಿಳೆಯರು ಇರ್ತಾರೆ, ಅರವತ್ತು ಏನಿರ್ತಾರಪ್ಪ ಅಂದ್ರೆ ಪುರುಷರು ಇರ್ತಾರೆ. ಅವಾಗ ಇಪ್ಪತ್ತೆರಡು ನಲವತ್ತು, ಇಪ್ಪತ್ತ್ಮೂರಲೆ ಅರವತ್ತ, ಎರಡು ಭಾಗ ಅಂದಾಗ ಟೋಟಲ್ ಐದು ಮೂರು, ಎರಡು ಮೂರು ಕೂಡಿಸಿದ್ರೆ ಐದು ಆಯ್ತಾ? ಐದರಾಗ ಎರಡು ಭಾಗ ಮಹಿಳೆಯರು ಅದಾರತ್ತ. ನೆಕ್ಸ್ಟ್ ಐದರಾಗ ಮೂರು ಭಾಗ ಪುರುಷರದಾರ. ಹಾಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಪುರುಷರ ಸಂಖ್ಯೆ ಅರವತ್ತು ಆಗಿರ್ತದೆ. ಈ ಥರ ಕ್ವಶನ್ಸ್ಗಳನ್ನು ನಿಮ್ಗೆ ನವೋದಯ ಎಕ್ಸಾಮ್ಸ್ನಲ್ಲಿ ಕೇಳ್ತಿರ್ತಾನೆ. ಇವನ್ನೆಲ್ಲವೂ ಕೂಡ ಸಾಧ್ಯ ಆದಷ್ಟು ಸಿಂಪ್ಲೆಸ್ಟ್ ವೇದಲ್ಲೇ ಏನು ಮಾಡಿದ್ದೀನಪ್ಪ ಅಂದ್ರೆ ಹೇಳ್ಕೊತ ಬಂದಿದ್ದೇನೆ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ. ಎಲ್ಲವೂ ನಿಮ್ಗೆ ಏನಾಗ್ತಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತವೆ, ನಿಮಗೆ ಎಕ್ಸಾಮ್ಗೆ ಹೆಲ್ಪ್ ಆಗ್ತವೆ. ಓಕೆ, ಧನ್ಯವಾದ.